ಲೋಕಸಭೆ ಚುನಾವಣೆಯಲ್ಲಿ ಸೋತಿರುವುದು ಬಿಜೆಪಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಗೂ ಚುನಾವಣಾ ಫಲಿತಾಂಶಕ್ಕೂ ಸಂಬಂಧ ಇಲ್ಲ ಸಿಎಂ ಸಿದ್ದರಾಮಯ್ಯ ಅಭಿಮತ ಆರ್ ಶಿವಕು ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಕಾಂಗ್ರೆಸ್ ಲೋಕಸಭೆ ಚುನಾವಣೆ ಸೋತಿದ ಕಾರಣಕ್ಕಾಗಿ ಆ ಸಿಡಿ ಕಾಯಿ ಸೋತದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವುಗಳೆಲ್ಲ ಇರ್ತವೆ ಅದರಿಂದ ನಾವು ಸೋತಿದ್ದೀವಿ ಈಗ ಬಿಜಾಪುರದಲ್ಲಿ ಸೋತಿಲ್ಲ ಅಂತ ಏನು ಹೇಳ್ತಾ ಇಲ್ಲ ಆದರೆ ಕರ್ನಾಟಕದಲ್ಲಿ ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದರೆ ಬಿಜಾಪುರನೂ ಕೂಡ ನಾವು ನಿರೀಕ್ಷೆ ಮಾಡಿದ್ದೆ ಗೆಲ್ತೀವಿ ಅಂತ ನಿರೀಕ್ಷೆ ಮಾಡಿದ್ದು ಅದು ಗೆಲ್ಲಕ್ಕಾಗಲಿಲ್ಲ ಜನ ನಮ್ಮ ನಿರೀಕ್ಷೆ ತಕ್ಕಂಥ ರೀತಿಯ ಆಶೀರ್ವಾದ ಮಾಡಿ ಆದರೆ ಕರ್ನಾಟಕದಲ್ಲಿ ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಒಂದು ಸ್ಥಾನ ಇತ್ತು ಕಳೆದ ಚುನಾವಣೆಯಲ್ಲಿ ಈ ಸರ್ ಒಂಬತ್ತು ಸ್ಥಾನ ಗೆದ್ದಿದ್ದೀವಿ ಅವರೆಷ್ಟಿದ್ರು ಸರಿ ಎಷ್ಟಿದೆ ಈಗ ಹ್ಞೂ ಸೋತಿರೋರು ಯಾರು ಯಾರಿಗೆ ಸೋತಿರೋರು ಹಾ ನಮಗೆ ಹದಿಮೂರು ಪರ್ಸೆಂಟ್ ಓಟ್ ಜಾಸ್ತಿ ಆಗಿದೆ ನಾವು ಸೋತಿದ್ದೀವ ನಮ್ಮ ಲೆಕ್ಕಾಚಾರ ಥರ ಬಂದಿಲ್ಲ ಅಷ್ಟೇನ ಸ್ಥಾನಗಳು ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ ಸೋತಿರೋರು ಅವರು ಹೋದ್ಸಾರಿ ಮುನ್ನೂರು ಮೂರು ಇದ್ದರು ಬಿಜೆಪಿಯವರು ಈ ಸರ್ ಎಷ್ಟು ಗೆದ್ದಿದ್ದರು ಇನ್ನೂರ ನಲ್ವತ್ತು ಸೋತವರು ಯಾರು ಮತ್ತೆ ನಾವೆಲ್ಲಿ ಸೋತಿದ್ದೀವಿ ನಾವು ಐವತ್ತು ಅಂದಿತ್ತು ಆಗಿದ್ದೀವಿ ಈಗ ಸೋತಿದ್ದೀವ ಸೋತಿದ್ದೀವಿ ನಾ ಸುಮ್ಮನೆ ನೀವು ಅಂಕಿಅಂಶಗಳ್ ನೋಡಲ್ಲ ಏನಿಲ್ಲ ಅವ್ರು ಏನು ಹೇಳ್ತಾರ ಅದನ್ನು ಕೇಳಿಬಿಡೋದು ಹೋದ್ಸಾರಿ ಮೂವತ್ತೊಂದು ಪರ್ಸೆಂಟ್ ಓಟ್ ಬಂದಿತ್ತು ನಮಗೆ ಈ ಸರ್ ನಲವತ್ತೈದು ಪಾಯಿಂಟ್ ಚಿಲ್ಲರೆ ಬಂದಿದೆ ಓಟು ನಾವೆಲ್ಲಿ ಸೋತಿದೀವ ಸುಮ್ಮನೆ ಏನಾದ್ರು ನಾವು ಸ್ಥಾನ ಹದಿನಾಲ್ಕು ಹದಿನೈದು ಗೆಲ್ತೀವಿ ಅಂತ ಲೆಕ್ಕಾಚಾರ ಇತ್ತು ಎಲ್ಲಿಲ್ಲ ಅಷ್ಟೇ ಆದ್ರೆ ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನಕ್ಕೆ ಹೋಗಿದ್ದೀವಿ ಎಲ್ಲಿ ಸೋತಿದ್ದೀವಾ ಕಳೆದ ಅಸೆಂಬ್ಲಿ ಚುನಾವಣೆಗೆ ಕಂಪೇರ್ ಮಾಡಿದ್ರೆ ನಮ್ಗೆ ಕಡಿಮೆ ಬಂದಿದೆ ಓಟು ಅದನ್ನ ಹೇಳೋದು ಬಿಟ್ಬಿಟ್ಟು ಸೋತಿದ್ದಾರೆ ಸೋತಿದ್ದಾರೆ ಅಂತಂದ್ರೆ ಸೋತವ್ರು ಅವರು ಹಾ ಮತ್ತೆ ಮೋದಿ ಅಲೆ ಕಡಿಮೆ ಆಗಿದೆ ಕಡಿಮೆ ಇದೆ ಆಮೇಲೆ ಪೆಟ್ರೋಲ್ ಡೀಸೆಲ್ ಇದೆಯಲ್ಲ ಇದು ಬೆಲೆ ಏರಿಕೆಗೂ ಅದಕ್ಕೂ ಸಂಬಂಧ ಇಲ್ಲ ಚುನಾವಣೆ ಫಲಿತಾಂಶಕ್ಕೂ ಬೆಲೆ ಏ ಪ್ರಭಾಕರ ಇಲ್ಲ ಎರಡ್ ಸಾವಿರದ ಇಪ್ಪತ್ತೊಂದು ಹನ್ನೊಂದು ನಾಲ್ಕು ಆಗ ಎಷ್ಟಿತ್ತು ಗೊತ್ತಾ ಪೆಟ್ರೋಲ್ ಬೆಲೆ ಮೂವತ್ತೈದು ರೂಪಾಯಿ ಇತ್ತು ಶೇಕಡ ಮೂವತ್ತೈದು ತೆರಿಗೆ ಹಾಕ್ತಾಯಿದ್ರು ಎಷ್ಟು ಮೂವತ್ತೈದು ಡೀಸೆಲ್ ಮೇಲೆ ಇಪ್ಪತ್ತ್ನಾಲ್ಕು ರೂಪಾಯಿ ತೆರಿಗೆ ಹಾಕ್ತಿದ್ರು ಆ ಕಾಲದಲ್ಲಿ ಯಾರ ಕಾಲದಲ್ಲಿ ಇದು ಇಪ್ಪತ್ತೊಂದು ನವಂಬರ್ ನಾಲ್ಕು ಎರಡು ಸಾವಿರದ ಹನ್ನೊಂದು ಯಾರ ಕಾಲ ಅದು ಹಾಂ ಹಾಗೆಷ್ಟಿತ್ತು ರೇಟು ಹ್ಞೂ ಮೂವತ್ತೈದು ರೂಪಾಯಿ ಮೇಲೆ ಪೆಟ್ರೋಲ್ಗೆ ಹಾಕ್ತಾ ಆಗ್ತಾಯಿದ್ರು ತೆರಿಗೆನ ಗೊತ್ತಾಯ್ತ ಸೇಲ್ ಟ್ಯಾಕ್ಸ್ನ ಮೂವತ್ತೈದು ರೂಪಾಯಿ ಆಗ್ತಿದ್ರು ಒಂದು ಲೀಟ್ರಿಗೆ ಅಲ್ಲ ಮೂವತ್ತ ಶೇಕಡ ಮೂವತ್ತೈದು ಪರ್ಸೆಂಟು ಆಮೇಲೆ ಇತ್ನಾ ಇಪ್ಪತ್ನಾಲ್ಕು ಪರ್ಸೆಂಟು ಡೀಸೆಲ್ ಮೇಲೆ ಆಗ್ತಾ ಇದೆ ಈಗ ಎಷ್ಟಾಗಿದೆ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡು ಇಳಿಸಿದ್ರು ಆಮೇಲೆ ಯಾಕಂತಂದರೆ ದಿಲ್ಲಿಯವ್ರು ಇಳಿಸಿದ್ರು ಹಾಗೆ ಇವರು ಇಳಿಸಿದ್ರು ಇಪ್ಪತ್ತೈದು ಮೂವತ್ತೈದರಿಂದ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡಕ್ಕೆ ಇಳಿಸಿದರು ಹದಿನಾಲ್ಕು ಪಾಯಿಂಟ್ ಮೂರು ನಾಲ್ಕಕ್ಕೆ ಇಳಿಸಿದರು ಆಮೇಲೆ ಏಳು ಶೇಕಡ ಏಳು ರೂಪಾಯಿನಷ್ಟು ಕಡಿಮೆ ಮಾಡೋರು ಯಾಕಂದರೆ ಇದು ಆಗ ಕೇರಳ ಆಗಲಿ ಮಹಾರಾಷ್ಟ್ರ ಆಗಲಿ ತೆಲಂಗಾಣ ಆಗಲಿ ಆಂಧ್ರ ಆಗಲಿ ಮಹಾರಾಷ್ಟ್ರ ತಮಿಳ್ನಾಡು ಆಗಲಿ ಕಡಿಮೆ ಮಾಡ್ತೇವೆ ಏಯ್ ನೀವು ಬಸ್ ಮಾಡಿದ್ರೆ ತೆಗಿಯಾಗಿದ್ದ ತೆಗೀರಿ ತೆಗಿದಿರ ತಗೋರಿ ನೀವು ಹೇಳ್ದಾಗೆಲ್ಲ ಕೇಳಕ್ಕಲ್ಲ ನಾ ಇರೋದು ನೀವು ತೆಗಿಯಾಗಿದ್ದೀರ ತೆಗೀರಿ ಫೋಟೋನು ತೆಗೀರಿ ಹೋಗಿದ್ದ ಪ್ರಶ್ನೆ ಕೇಳಿರೋರು ಅವನು ಅವನ ಕಡೆ ತಿರುಕಳ್ದೆ ನಿನ್ ಕಡೆ ತಿರಿ ಕಳ್ಳ ಅದು ಕ್ಯಾಮ್ರ ನನಗೇನು ಫೋಟೋ ಬೇಡ ಹಾ ಗೊತ್ತಾಯ್ತೇನಪ್ಪ ಅರ್ಥ ಆಯ್ತ ನಿನ್ಗೆ ಈಗ ಕರ್ನಾಟಕದಲ್ಲಿ ತೊಂಬತ್ತೊಂಬತ್ತು ಎಂಬತ್ತೈದು ಪೆಟ್ರೋಲ್ ಬೆಲೆ ಇತ್ತು ಮೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ ಅಲ್ಲ ಹದಿನೈದು ಆರು ಹದಿನೈದನೇ ತಾರೀಕಿನಿಂದ ಜಾರಿಗೆ ಬಂದಿದೆ ಮೂರು ರೂಪಾಯಿ ಹೆಚ್ಚು ಮಾಡಿರೋದು ಹದಿನೈದು ಯಾವತ್ತು ನಿನ್ನೆ ನಿನ್ನೆ ಹೆಚ್ಚು ಮಾಡಿದ್ದೀವಿ ಅದು ಈಗ ನೂರ ಎರಡು ರೂಪಾಯಿ ಎಂಬತ್ತಾರು ಪೈಸೆ ಆಗಿದೆ ತೊಂಬತ್ತೊಂಬತ್ತು ಎಂಬತ್ತೈದರಿಂದ ನೂರ ಎರಡು ರೂಪಾಯಿ ಎಂಬತ್ತಾರು ಆಗಿದೆ ತಮಿಳ್ನಾಡಿನ ಸಮ ಆಗಿದೆ ಕಾಸರಗೋಡು ಯಾವ ರಾಜ್ಯ ಅದು ಕೇರಳ ನೂರಾರು ರೂಪಾಯಿ ಅರವತ್ತಾರು ಪೈಸೆ ಅನಂತಪುರ ಯಾವ ರಾಜ್ಯ ಅದು ಆಂಧ್ರ ಅದರಲ್ಲಿ ನೂರ ಒಂಬತ್ತು ನಲವತ್ನಾಲ್ಕು ಹೈದರಾಬಾದ್ ತೆಲಂಗಾಣ ನೂರ ಏಳು ರೂಪಾಯಿ ನಲವತ್ ನಾಲ್ಕು ಸೊನ್ನೆ ಮಹಾರಾಷ್ಟ್ರ ಕಾಗಲ್ ನೂರು ನಾಲ್ಕು ನಲವತ್ತಾರು ನಾವು ಕಡಿಮೆ ಇದ್ದೀವೋ ಜಾಸ್ತಿ ಇದ್ದೀವೋ ಹಾಂ ಕಡಿಮೆ ಇದ್ದೀವಿ ಮತ್ತು ಮೂರು ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ ಈಗ ಕುಮಾರಸ್ವಾಮಿ ಇದ್ದಾಗ ಲೀಡರ್ ಫ್ಲೋರ್ ಲೀಡರ್ ಇದ್ನಲ್ಲ ಮೂವತ್ತೈದು ಶೇಕಡ ಮೂವತ್ತೈದು ಪರ್ಸೆಂಟ್ ಇತ್ತು ಯಾರ ಕಾಲ ಆಯ್ತಾ ಅದು ಆಯ್ತಾ ರಾಜಸ್ಥಾನ ಎಲ್ಲಿ ಎಷ್ಟು ರಾಜಸ್ಥಾನ ಯಾರಪ್ಪ ಸರ್ಕಾರ ಹೇಳೋದು ನಮ್ಮದು ನೂರೆರಡು ಇದ್ದರೆ ಅವರು ನೂರು ನಾಲ್ಕು ಎಂಬತ್ತಾರು ಹಾಂ ಅಲ್ಲಿ ಹೇಳ ಕೇಳಪ್ಪ ಸ್ವಲ್ಪ ಕುಮಾರಸ್ವಾಮಿಗೆ ಮಧ್ಯಪ್ರದೇಶ ಯಾರ ರಾಜ್ಯ ಇರೋದು ಯಾರು ಯಾರ ಪಕ್ಷ ಸರ್ಕಾರದಲ್ಲಿರೋದು ನೂರಾರು ಎಪ್ ನಲವತ್ತೇಳು ಗೊತ್ತಾಯ್ತಾ ಸೊ ಕರ್ನಾಟಕ ನೂರೆರಡು ಎಂಬತ್ತಾರು ಹಾಂ ಯುಪಿಎ ಸರ್ಕಾರದ ಮೋದಿ ಮಾಡಿದೆ ಯುಪಿಎ ಸರ್ಕಾರದ ಮೋದಿ ದೊಡ್ಡಪ್ಪ ನಾವು ರಾಷ್ನಲೈಜ್ ಮಾಡೋಕ್ಕೋಸ್ಕರ ಪಕ್ಕದ ರಾಜ್ಯಗಳಿಗೆ ಸಮ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿರಲಿಲ್ಲ ಮಾಡಿರಲಿಲ್ಲ ಅದಕ್ಕೋಸ್ಕರ ಚುನಾವಣಾ ವರ್ಷ ಇದ್ದರಿಂದ ಮಾಡಬಾರ್ದು ಮೊದಲನೇ ವರ್ಷ ಅಂತ ಹೇಳಿ ಮಾಡಿರಲಿಲ್ಲ ಈಗ ಚುನಾವಣೆ ಆಗಿದೆ ಪಾರ್ಲಿಮೆಂಟ್ ಚುನಾವಣೆ ಆಗಿದೆ ಮತ್ತೆ ಈಗ ಚುನಾವಣಾ ವರ್ಷ ಅಲ್ಲ ಅದಕ್ಕೋಸ್ಕರವಾಗಿ ರಸ್ಲೈಜ್ ಮಾಡೋಕ್ಕೋಸ್ಕರ ಮಾಡಿದ್ವಿ ಪಕ್ಕದ ರಾಜ್ಯಗಳಲ್ಲಿ ಕೂಡ ಜಾಸ್ತಿ ಅಲ್ಲಿ ಜಾಸ್ತಿ ಇದೆ ನಮಗಿಂತ ಜಾಸ್ತಿ ಇದೆ ಇಷ್ಟು ಹೆಚ್ಚು ಮಾಡಿದ್ರು ಕೂಡ ಮೂರು ರೂಪಾಯಿ ಮಾಡೋದು ಕೂಡ ನಮಗಿಂತ ಜಾಸ್ತಿ ಇದೆ ಯಾರು ಗೊತ್ತಿಲ್ಲ ಅನುದಾನ ಎಲ್ಲ ಕೊಟ್ಟಿದ್ದೀವಿ ಯಾಕೆ ಯಾವ ಸಂದರ್ಭ ಯಾವ ಕಾಂಟ್ಯಾಕ್ಟ್ ನಂಬರ್ ಚುನಾವಣೆಗೋಸ್ಕರ ಮಾಡಿರೋದಲ್ಲ ಬಡವ್ರಿಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಡವ್ರಿಗೆ ಅನುಕೂಲ ಆಗಿದೆಯಾ ಇಲ್ಲ ಆಗಿದೆಯೇ ಇಲ್ಲ